ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನೇರವಾಗಿ ಸಂದರ್ಶನ ಮೂಲಕಾಗಿ ಈ ಒಂದು ಪೋಸ್ಟ್ಗಳಿಗೆ ಆಯ್ಕೆ ಮಾಡ್ತಾರೆ. ಇವುಗಳಿಗೆ ಸಂಬಂಧಪಟ್ಟಂತೆ 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ ITI pass ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ಬರು ಅರ್ಜಿನ ಸಲ್ಲಿಸಬಹುದು, ಯಾವುದೇ ತೊಂದರೆ ಇಲ್ಲ. ಆದರೆ ಇದಕ್ಕೆ ಡೈರೆಕ್ಟ್ ಆಗಿ ನಿಮಗೆ ಸಂದರ್ಶನ ಮೂಲಕಾಗಿ ನಿಮಗೆ ಆಯ್ಕೆಯನ್ನು ಮಾಡ್ತಾರೆ. ಯಾವುದೇ ಪರೀಕ್ಷೆ ಇರೋದಿಲ್ಲ, ಡಾಕ್ಯುಮೆಂಟ್ಸ್ ಅಷ್ಟೇ ಇರತ್ತೆ ಮತ್ತು ಸಂದರ್ಶನ ಅಷ್ಟೇ ಇರತ್ತೆ. ಅಷ್ಟಾದ್ರೆ ಮುಗಿಯುತ್ತೆ, ನೇರವಾಗಿ ಆಯ್ಕೆಯನ್ನು ಮಾಡ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಡಿಪ್ಲೊಮಾ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಆಗತ್ತೆ. ಈ ಒಂದು ಪೋಸ್ಟಿಗೆ ಅಪ್ಲೈ ಮಾಡಿ. ಅದ ನಂತರ 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ, ಅಥವಾ ನೀವೇನಾದರೂ ITI pass ಆದಂಥ ವಿದ್ಯಾರ್ಥಿ ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸಿ. ಮತ್ತು ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂಥ ದಿನಾಂಕ 7/5/2025ರಂದು ಹೊಸದಾಗಿ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ನೋಡಿ, ಯಾವುದೇ ರೀತಿಯಾಗಿ ಫೇಕ್ ನ್ಯೂಸನ್ನು ತಿಳಿಸ್ಕೊಡ್ತಾ ಇಲ್ಲ. ಅಫೀಸಲ್ ಆಗಿರುವಂಥ ಅಧಿಸೂಚನೆ ಬಂದಿರತ್ತೆ, ಅದ್ರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ನಾನು ಮುಂದ್ಗಡೆ ಹೇಳ್ತಾ ಇದ್ದೇನೆ, ಹಿಂದ್ಗಡೆ ಅಧಿಸೂಚನೆ ಇದೆ, ಸ್ವಲ್ಪ ನೋಡ್ಕೋಬಹುದು. ಇದು ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಅಲ್ಲ, ಅಫೀಸಲ್ ಆದಂಥ ನೋಟಿಫಿಕೇಶನ್ ಆಗಿರತ್ತೆ. ಇದ್ರ ಪ್ರಕಾರ ನಿಮಗೆ ತಿಳಿಸ್ಕೊಡ್ತಾನೆ, ಹೇಗೆ ಏನು ಅಂತ ಯಾವ ಪೋಸ್ಟು ಒಂದೊಂದ ಮಾಹಿತಿ ಇರತ್ತೆ. ವಿಡಿಯೋ ಕೊಣಸನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಬಣ್ಣ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತೇವೆ ಯಾವುದು ಪೋಸ್ಟು ಏನು ಅಂತ ಅಂತೇಳಿ. ಮೊದಲಿಗೆ ಇಲ್ಲಿ ಖಾಲಿರುವಂಥ ಸಂಸ್ಥೆ ಹೆಸರು ನೋಡ್ಬೇಕಾಗತ್ತೆ. ಮೊದಲಿಗೆ ಸಂಸ್ಥೆ ಹೆಸರನ್ನ ಗಮನಿಸಿ. ಇದು ನಮ್ಮ ಒಂದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ಅಂತೇಳಿ, ನಮ್ಮ ಒಂದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ. ಈಗಾಗಲೇ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇವೆ. ಅದು ಡ್ಯಾಶ್ ಬೋರ್ಡ್ ಇದ್ದಿದ್ದಿಲ್ಲ, ಅಂದರೆ ಡಿಜಿಟಲ್ ಬೋರ್ಡ್ ಇದ್ದಿದ್ದಿಲ್ಲ, ಅದಕ್ಕಿಂತ ಮುಂಚಿತವಾಗಿ ತಿಳಿಸ್ಕೊಟ್ಟಿದ್ದೇವೆ. ಆಗ ನಿಮಗೆ ನೇಮಕಾತಿ ಆಗಿತ್ತು. ಅದರ ಬಳಿಕ ಈಗ ಮತ್ತೊಂದು ಹೊಸ ನೇಮಕಾತಿ ಮಾಡ್ಕೋತಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಆನ್ಲೈನ್ನಲ್ಲಿ www.com alimco.inಗೆ ಭೇಟಿ ನೀಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಮತ್ತು ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿ ಏನಿದಾರಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾ, ಇದಂದ್ರೆ ನಮ್ಮೊಂದು ಕೇಂದ್ರ ಸರ್ಕಾರ ಪೋಸ್ಟ್ ಆಗಿರತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಆಗಿರತ್ತೆ. ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ ಪ್ರತಿಯೊಬ್ಬರು ಹುದ್ದೆನ ಪಡೆದುಕೊಳ್ಳಿ. ಮತ್ತು ಇಲ್ಲಿ ಖಾಲಿ ಇರುವಂಥ ಟೋಟಲ್ ಪೋಸ್ಟು ಎಷ್ಟಪ್ಪ, ತುಂಬ ಜನ ಕೇಳ್ಬೋದು. ಅದ ನಂತರ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಇಲ್ಲಿ ಮೆನ್ಷನ್ ಆಗಿದೆ ನೋಡಿ, ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಗಮನಿಸಬಹುದು ನೀವು ಕೂಡ. ಕೆಲವು ಜನ ಈಗಾಗಲೇ ಗಮನಿಸ್ತಿರ್ಬೋದು. ಅಂದರೆ ನಾನು ಹೇಳೋಕ್ಕಿಂತ ಮುಂಚಿತವಾಗಿಯೇ ಕೆಲವು ಜನ ವಿದ್ಯಾರ್ಥಿಗಳು ಹಿಂದಿರುವಂಥ ನೋಟಿಫಿಕೇಶನ್ ನೋಡಿ ಕೆಲವು ಜನ ಸ್ಕಿಪ್ ಮಾಡಿ ಹೋಗ್ತೀರಾ. ಇನ್ನು ಕೆಲವು ಜನ ಉಪಯೋಗ ಆಗಿತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡ್ತಾರ. ಇನ್ನು ಕೆಲವು ಜನ ನಾನು ಹೇಳುವಂಥ ಮಾಹಿತಿಯನ್ನ ಪಾಯಿಂಟ್ಗಳನ್ನ ನೋಟ್ ಮಾಡ್ಕೋತಾ ಅದು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಹೇಗೆ ಏನು ಅಂತ ಕೆಲವು ಜನ ಲಕ್ಷ್ಯ ಕೊಟ್ಟು ನೋಡ್ತಾ ಇರ್ತಾರೆ. ನೋಡಿ, ಒಟ್ಟಾರೆ ಏನೇ ಇರಲಿ ಈ ಒಂದು ಪೋಸ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಅದ ನಂತರ ಅಪ್ಲೈ ಮಾಡಿ. ನೋಡಿ, ಇಲ್ಲಿ ಖಾಲಿರುವಂಥ ಪೋಸ್ಟ್ ಹೆಸರು ನೋಡಿ, ಇದಾಗಲೇ ತಿಳಿಸ್ಕೊಟ್ಟಿರುವಂಥ ನಮ್ಮೊಂದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ಅಂಥೇಳಿ ಈ ಒಂದು ನಮ್ಮೊಂದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ. ಇಲ್ಲಿ ಖಾಲಿರುವಂಥ ಪೋಸ್ಟ್ ನೋಡಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ವೆಲ್ಡರ್ ಪೋಸ್ಟ್ ಇರತ್ತೆ, ಗ್ಯಾಸ್ ಎಲೆಕ್ಟ್ರಿಕಲ್ ಪೋಸ್ಟ್ ಇರತ್ತೆ, ಮೆಕ್ಯಾನಿಕಲ್ ಪೋಸ್ಟ್ ಇರತ್ತೆ, ಮಷಿನ್ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ, ಮಷಿನ್ ಟೂಲು, ಅದ ನಂತರ ಪ್ಲಂಬರ್ ಹುದ್ದೆಗಳು ಖಾಲಿ ಇರತ್ತೆ, COPA ಖಾಲಿ ಇರತ್ತೆ, ಕಂಪ್ಯೂಟರ್ ಆಪರೇಟರ್ ಪೋಸ್ಟ್ ಖಾಲಿ ಇರತ್ತೆ, ಅದ ನಂತರ ಪ್ರೋಗ್ರಾಮರ್ ಪೋಸ್ಟ್ ಖಾಲಿ ಇರತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ITI pass ಆದಂಥ ಅಭ್ಯರ್ಥಿಗೆ ITI certificate ಬೇಕು, ಡಿಪ್ಲೊಮಾ ಪಾಸ್ ಆದಂಥ ಅಭ್ಯರ್ಥಿಗೆ ಡಿಪ್ಲೊಮಾ ಇಂಜಿನಿಯರಿಂಗ್ ಪಾಸ್ ಆಗಿರಬೇಕು. ಅದ ನಂತರ SSLC pass ಆದಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅದು ಯಾವುದೇ ರೀತಿ ಕೇಳಿಲ್ಲ, ಒಟ್ಟಾರೆ SSLC pass ಆಗಿರಬೇಕು. ಇದನ್ನೆಲ್ಲ ಕೊಟ್ಟಿದ್ದಾರೆ, ಇದನ್ನೆಲ್ಲ ಗಮನಿಸಬೇಕಾಗತ್ತೆ ನೀವು ಕೂಡ. ಅದ್ರ ಬಳಿಕ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಕೊನೆಯ ದಿನಾಂಕ ಅಲ್ಲಿ ಕೊಟ್ಟಿದ್ದಾರೆ, ಸ್ವಲ್ಪ ಗಮನಿಸಬೇಕಾಗತ್ತೆ ನೀವು ಕೂಡ. 27/5/2025 ಇದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರತ್ತೆ. ಇನ್ನೊಂದ್ಸಲ ನೋಡಿ, 27/5/2025 ಈ ಒಂದು ದಿನಾಂಕ ಕೊನೆಯ ದಿನಾಂಕ ಆಗಿರತ್ತೆ. ಇಷ್ಟೊಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕು. ಕೆಲವು ಜನ ದಿನಾಂಕ ಆದ್ಮೇಲೆ ನೋಡ್ತಾ ಇರ್ತಾರ, ದಯವಿಟ್ಟು ಈಗಲೇ ನೋಡಿದ್ರೆ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಆಫ್ಲೈನಲ್ಲಿ ಅರ್ಜಿನ ಸಲ್ಲಿಸಬಹುದು. ಇದು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಹಿಂದಿಯಲ್ಲಿ ಕೂಡ ಕೊಟ್ಟಿದ್ದಾರೆ ಮತ್ತು ಇಂಗ್ಲೀಷ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ನಮಗೆ ಬೇಕಾಗಿರೋದು ಇಂಗ್ಲೀಷ್, ಹಿಂದಿ ಅಲ್ಲ. ಈ ಒಂದು ಹಿಂದಿಯನ್ನು ಸ್ಕಿಪ್ ಮಾಡ್ತಾ ಇರೋದು. ಮತ್ತೆ ನೀವೇನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೇಕನ್ನೋಂಥವ್ರು ಅಲ್ಲಿ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸೋದು ಕೂಡ ಅವಕಾಶ ಇರತ್ತೆ, ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸುವಂಥ ಫಾರ್ಮು, ಏನೇನು ಸಲ್ಲಿಸಬೇಕು ಏನು ಅಂತ ಅಂಥೇಳಿ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ಎಲ್ಲ ಒಂದು ವಿದ್ಯಾರ್ಥಿಗಳು. ನೋಡಿ ಸ್ನೇಹಿತರೆ, ಇದರದ್ದು ಅಫಿಷಿಯಲ್ ಆಗಿರುವಂಥ ನೋಟಿಫಿಕೇಶನ್ ನಮ್ಮ ಒಂದು Telegram ರೂಪದಲ್ಲಿ ಕೊಟ್ಟಿದ್ದೇವೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಬಹುದು. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಸಂದರ್ಶನ ಮಾತ್ರ ಇರತ್ತೆ. ಅದ ನಂತರ ವಯೋಮಿತಿ ಅಂದರೆ 18 ವರ್ಷದಿಂದ ನಮಗೆ ಸುಮಾರು 25 ವರ್ಷ ತನಕ ಅವಕಾಶ ಇರತ್ತೆ. 18ರಿಂದ 25 ವರ್ಷ, ಈ ಒಂದು 18ರಿಂದ 25 ವರ್ಷ ತನಕ ಅವಕಾಶ ಇರತ್ತೆ. ಅಪ್ಲೈ ಮಾಡೋರು ಅಪ್ಲೈ ಮಾಡಿ. ಅದ ನಂತರ ಇಲ್ಲಿ ಪೋಸ್ಟ್ ನೋಡಿ, ITI operators ಅಂತೇಳಿ ಪೋಸ್ಟ್ ಖಾಲಿ ಇರತ್ತೆ. ಈ ಒಂದು ITI operators ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಅದ ನಂತರ ಇಲ್ಲಿ ಡಿಪ್ಲೊಮಾ ಆಪರೇಟರ್ಸ್ ಪೋಸ್ಟ್ ಖಾಲಿ ಇರತ್ತೆ, ಅದಕ್ಕೆ ಅರ್ಜಿ ಸಲ್ಲಿಸಿ. ಅದ ನಂತರ ಡಿಪ್ಲೊಮಾ ಮತ್ತು ITI operators ಅಷ್ಟೇ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ, ಉಳಿದಂಥ ಪೋಸ್ಟ್ ಖಾಲಿ ಅಲ್ಲ. ಇದರಲ್ಲಿ ವಿದ್ಯುತ್ ಇಂಜಿನಿಯರ್ ಪೋಸ್ಟ್ ಇರತ್ತೆ, ಕಾರ್ಯದರ್ಶಿ ಅಭ್ಯಾಸ ಪೋಸ್ಟ್ ಖಾಲಿ ಇರತ್ತೆ, ಆಧುನಿಕ ಕಚೇರಿ ನಿರ್ವಾಹಕ ಹುದ್ದೆಗಳು, ಇನ್ನೂ ಹಲವಾರು ಪೋಸ್ಟ್ಗಳು ಖಾಲಿ ಇರತ್ತೆ, ನೋಡಿಕೊಂಡು ಅಪ್ಲೈ ಮಾಡಿ. ಅದ್ರ ಬಳಿಕ ಇಲ್ಲಿ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ವಿಳಾಸ ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಹಿಂದಿನಲ್ಲಿ ಮಾತ್ರ ಇದೆ. ಅದ ನಂತರ ಇಂಗ್ಲೀಷ್ನಲ್ಲಿ ನಾನು ನಿಮಗೆ ಸರ್ಚ್ ಮಾಡಿ Telegram ಗ್ರೂಪ್ದಲ್ಲಿ ಇದರದ್ದು ಆಫೀಸಲ್ಲಿ ಆಗಿರುವಂಥ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಅರ್ಜಿ ನಮೂನೆ ಅಪ್ಲೋಡ್ ಮಾಡಿರ್ತೇನೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಷ್ಟು ಕೆಳಗಡೆ ಸರ್ಚ್ ಮಾಡ್ರೂ ಕೂಡ ಅದು ಸಿಗ್ತಾ ಇಲ್ಲ, ಅದೇ ಒಂದು ಕಾರಣಕ್ಕಾಗಿ ಇನ್ನೊಂದು ಹೇಳ್ತಾ ಇದ್ದೇನೆ. ಮತ್ತು ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಅದು ಕೂಡ ವಿಳಾಸು Telegram ಗ್ರೂಪ್ದಲ್ಲಿ ಸಿಗತ್ತೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದೇನೆ, ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ಅಖಿಲ ಭಾರತ, ಅದ ನಂತರ ಉತ್ತರ ಪ್ರದೇಶ. ಈ ಒಂದು ನಮ್ಮ ಒಂದು ಭಾರತದಲ್ಲಿ ಕೆಲಸ ಇರತ್ತೆ, ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ. ಅದ ನಂತರ ಉತ್ತರ ಪ್ರದೇಶದಲ್ಲಿ ಕೆಲಸ ಇರತ್ತೆ. ಈ ಒಂದು ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇರತ್ತೆ. ನಿಮಗೆ ಅದರಲ್ಲಿ ಬೇಕಲ್ಲ ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಿ. ಆದಷ್ಟು ನಮ್ಮ ಒಂದು ಭಾರತದಲ್ಲಿ ಅರ್ಜಿ ಸಲ್ಲಿಸಿ, ಉತ್ತರ ಪ್ರದೇಶ ಬೇರೆ ಒಂದು ರಾಜ್ಯದಲ್ಲಿ ಮಾತ್ರ ಇರತ್ತೆ. ಭಾರತದಲ್ಲಿ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಎಲ್ಲಿ ಪೋಸ್ಟ್ ಖಾಲಿ ಇರತ್ತೆ ಅಲ್ಲೇ ನಿಮಗೆ ಪೋಸ್ಟಿಂಗ್ ಕೊಡ್ತಾರೆ. ಇದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮದಲ್ಲಿ ಅರ್ಜಿ ಕರೆದಿದ್ದಾರೆ. ನೋಡಿ ಸ್ನೇಹಿತರೆ, ತುಂಬಾ ಜನ ನಂಬೋದಿಲ್ಲ ಅಂತೇಳಿ ಇದು ಪ್ರೂಫ್ ಸಮೇತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ, ಅದ ನಂತರ ಅರ್ಜಿ ಸಲ್ಲಿಸಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನೇನು ಹೇಳ್ತಾ ಇದ್ದೇನೆ, ಏನು ಹೇಳ್ಬೇಕು ಅನ್ಕೊಂಡಿದ್ದೇನೆ, ಯಾವುದಕ್ಕೆ ಅರ್ಜಿ ಸಲ್ಲಿಸ್ಬೇಕಂತೇಳಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಅಥವಾ ನಮ್ಮ ಒಂದು ಇದೇ ಚಾನಲ್ ಇದೆಯಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅಥವಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.